ವೇದಿಕೆ ಮೇಲಿರ್ತಕ್ಕಂಥ
ನಮ್ಮ ದೇಶದ ನೆಚ್ಚಿನ ಪ್ರಧಾನಿಯವರು ಇವತ್ತು ನಮ್ಮ ದಾವಣಗೆರೆ ಜಿಲ್ಲೆಗೆ ಆಗಮಿಸಿದ್ದಾರೆ. ಈ ದಾವಣಗೆರೆ ಕ್ಷೇತ್ರದ ಅಭ್ಯರ್ಥಿಯಾದಂಥ ಗಾಯತ್ರಿ ಸಿದ್ದೇಶ್ವರ ಪರವಾಗಿ ಮತಯಾಚನೆಗೆ ನಮ್ಮ ದೇಶದ ಪ್ರಧಾನಿಯವರು ಬಂದು ಅಲ್ಲಿ ಆಗಮಿಸ್ತಿದ್ದಾರೆ. ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಈ ದೇಶಕ್ಕೆ ಎಷ್ಟು ಅತ್ಯುನ್ನತ ಕೆಲಸ ಮಾಡಿದ್ದಾರೆ ಅಂದರೆ ಅದು ಜನಸಾಮಾನ್ಯ ಗೊತ್ತಾಗದ ವಿಚಾರ. ತಿಳಿದಂಥವರಿಗೆ ಕೆಲವು ಗೊತ್ತಿದೆ. ಈ ದೇಶವನ್ನು ಅತ್ಯುನ್ನತ ಮಟ್ಟಕ್ಕೆ ಒಯ್ದಂಥ ಪ್ರಧಾನಿಯವರು ಇವತ್ತು ಈ ಇಡೀ ಪ್ರಪಂಚದಲ್ಲಿ ಭಾರತ 5ನೇ ಸ್ಥಾನದಲ್ಲಿದೆ. ಆ ಮಟ್ಟಕ್ಕೆ ನಮ್ಮ ದೇಶದ ಪ್ರಧಾನಿ ಒಯ್ದಿದ್ದಾರೆ. ಇಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯನ್ನು ನಾವೆಲ್ಲರೂ ನಮ್ಮ ಸಂತೆಬೆನ್ನೂರಿನ ಗ್ರಾಮಸ್ಥರ ಪರವಾಗಿ ಮತ್ತು ಚನ್ನಗಿರಿ ತಾಲೂಕು ಪರವಾಗಿ ನಾನು ಹೃತ್ಪೂರ್ವಕ ಅಭಿನಂದನೆಗಳಿಗೆ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕಡಿವಂತರಾಗಿ ನಿಂತು 7ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಅತಿ
ನರೇಂದ್ರ ಮೋದಿ ಅವರು ಇಂದು ದಾವಣಗೆರೆಗೆ ಆಗಮಿಸ್ತಾ ಇದ್ದಾರೆ. ಗಾಯತ್ರಿ ಸಿದ್ದೇಶ್ ಅವರ ಪರವಾಗಿ ಮತಯಾಚನೆ ಬರ್ತಿದ್ದಾರೆ. ದೇಶದಲ್ಲಿ ಇಡೀ ಪ್ರಪಂಚದಲ್ಲಿ 5ನೇ ಸ್ಥಾನಕ್ಕೆ ನಮ್ಮ ಭಾರತ ಬಂದಿದೆ ಅಂದರೆ ಅದಕ್ಕೆ ಕಾರಣ ನರೇಂದ್ರ ಮೋದಿ ಅವರು. ಇವರನ್ನ ಇದೊಂದು ಸರಿ ನಾವು ಆರಿಸಿ ಕಳಿಸಿ ಪ್ರಧಾನಮಂತ್ರಿಯನ್ನ ಮಾಡಿದರೆ ದೇಶನ 3ನೇ ಸ್ಥಾನಕ್ಕೆ ತರ್ತಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ನಮ್ಮ ದೇಶ ಯಾವ್ಯಾವುದರಲ್ಲಿ ಅಭಿವೃದ್ಧಿ ಆಗಿದೆ ಅನ್ನೋದ್ರಿಂದ ಮೋದಿನೇ ಗೆಲ್ಲಬೇಕು. ಯಾಕೆ ಅಂದರೆ ನಮ್ಮ ದೇಶ ಉದ್ಧಾರ ಬೇಕಾದ್ರೆ ಮೋದಿನೇ ಗೆಲ್ಲಬೇಕು.
ಮುಖಂಡರುಗಳೇ, ಜಾತ್ಯತೀತ ಜನತಾದಳದ ಮಾಜಿ ಶಾಸಕರು, ಜಿಲ್ಲೆಯ ಮುಖಂಡರು ಆದಂತ ಎಚ್ ಎಸ್ ಶಿವಶಂಕರ್ ಅವರೇ, ಭದ್ರಾ ಅಚ್ಚುಕಟ್ಟು ಪ್ರದೇಶಕ್ಕೆ ಸೇರಿರ್ತಕ್ಕಂಥ ರೈತ ಶ್ರೀ ಬಿ 1300 ಕೋಟಿ ಹಣವನ್ನ ಬಿಡುಗಡೆ ಮಾಡಿ ನಮ್ಮ ನಾಲೆಗಳನ್ನ ಸರಿಪಡಿಸಿ ನಮ್ಮ ತೋಟಗಳನ್ನ ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇದೆನಾ? ಇಲ್ಲಿ ಸೇರಿರ್ತಕ್ಕ ಯಾವುದೇ ಕಾರಣಕ್ಕೂ ಈ ಜಿಲ್ಲಾ ಸರ್ಕಾರನ್ನ ಮತಗಟ್ಟೆಗೆ ಕರ್ಕೊಂಡು 7ನೇ ತಾರೀಕು ಬೆಳಿಗ್ಗೆ 6 ಗಂಟೆಗೆ ಎದ್ದು ಮತಗಟ್ಟೆಗೆ ಹೋಗಿ ನಮ್ಮ ಮತವನ್ನ 11 ಗಂಟೆ ಒಳಗಾಗಿ ಮತವನ್ನ ಚಲಾಯಿಸಿ.
ಉಪಮುಖ್ಯಮಂತ್ರಿಗಳು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ
ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಯಾವತ್ತು ಅಣ್ಣ ತಮ್ಮಂದ್ರೆ
ನಮಗೆ ಜನಗಳು ನಮ್ಮ ಕೈಗೆ ಏನ್ ಕೊಡ್ತಾರೆ ಅನ್ನೋ ನೋಡ್ತಾರೆ ಹೊರತು ಒಳ್ಳೊಳ್ಳೆ ಏರ್ಪೋರ್ಟ್, ಒಳ್ಳೊಳ್ಳೆ ರೋಡ್, ದೇಶ 15ನೇ ಸ್ಥಾನದಿಂದ 5ನೇ ಸ್ಥಾನಕ್ಕೆ ಹೋಯ್ತು. ಇದನ್ನ ಯಾರು ಜನರು ನೋಡ್ತಾ ಇಲ್ಲ. ಇವತ್ತು ಒಂದು TC 80,000 ಕಟ್ಟೋದು 2.5 ಲಕ್ಷ 3 ಲಕ್ಷ ಆಗಿದೆ. ಈಗ ಎಲ್ಲ ಪದಾರ್ಥಗಳು ರೇಟ್ ಮಾಡಿದ್ದಾರೆ. ಇವ್ರು ಮೋದಿ ಹೇಳ್ತಾರೆ ರೇಟು ರೇಟ್ ಅಂತೇಳಿ ಇವರು ಎಲ್ಲ ರೇಟ್ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಇದಕ್ಕೋಸ್ಕರ ಬರ ಪರಿಹಾರನ ಇಲ್ಲಿ ತನಕ ಕೊಟ್ಟಿಲ್ಲ. ಬರ ಪರಿಹಾರ ನಿನ್ನೆ ತಾನೇ ರಿಲೀಸ್ ಮಾಡಿದ್ದಾರೆ. ಈಗ ಮೋದಿನ ಈ ಸಲ ಇದೊಂದ್ಸಲ ಗೆಲ್ಸಿದ್ರೆ ಮುಂದೆ ದೇಶ ಇನ್ನೊಂದ್ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಎಲ್ಲರೂ ನಾವು ಕೈ ಜೋಡಿಸಿ ಕಾರ್ಯಕರ್ತರು ಮೋದಿ ಅವ್ರನ್ನ ಇನ್ನೊಮ್ಮೆ ಆರಿಸಿ ತರೋಣ.
ಸರಿ ಅಣ್ಣ, ಸರಿ ಅಣ್ಣ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಗೌರವಾನ್ವಿತ ಸುಮಾರು ಉದಾಹರಣೆ. ಫೇವರೆಟ್ ಊಟ ಅಂದ್ರೆ ದಾವಣಗೆರೆ ಬೆಣ್ಣೆ ದೋಸಾನೆ. ಎಲೆಕ್ಷನ್ ಅಲ್ಲಿ ಪಕ್ಷೇತರ ಸಂಸದೆಯಾಗಿ ಗೆದ್ದು.
ಗುಂಡಿಟ್ಟು ಕೊಡ್ಬೇಕು, ಗುಂಡಿಟ್ಟು ಕೊಡ್ಬೇಕು ಅವ್ರನ್ನ. ಅವ್ರಿಗೆ ಕಾಂಗ್ರೆಸ್ ಪಕ್ಷ ಬಂತಂದ್ರೆ ನಮ್ಮ ದೇಶ ನುಗ್ಗಿ ನಮ್ಮನ್ನೆಲ್ಲ ಇದು ಮಾಡ್ಬಿಡ್ತಾರೆ, ಅವ್ರು ಸಾಯಿಸ್ತಾರೆ, ಹಾಳು ಮಾಡ್ತಾರೆ ಅಂತ ನನ್ನ ಮಕ್ಕಳಿಗೆ ಇಲ್ಲಿ ಸ್ಥಾನ ಕೊಡಬಾರ್ದು.
ದೇಶ ಸುರಕ್ಷತೆ ವಿರುದ್ಧ.